ಅತಿ ಬೇಗನೆ ಬರುವ ಯೇಸುವಿನ ನಾಮದಲ್ಲಿ ಮತ್ತೊಂದು ಆವರ್ತಿ ನಿಮ್ಮನ್ನೆಲ್ಲ ವಂದಿಸುತ್ತಿದ್ದೇನೆ. ದೇವರು ನಮಗೆ ಮತ್ತೊಂದು ತಿಂಗಳನ್ನು ಕೊಟ್ಟಿರುವುದರಲ್ಲಿ ದೇವರನ್ನು ಕೊಂಡಾಡುತ್ತೇವೆ. October ತಿಂಗಳು ನಮ್ಮೆಲ್ಲರಿಗೂ ದೊಡ್ಡ ಆಶೀರ್ವಾದವನ್ನು ಕರ್ತನಿಟ್ಟಿದ್ದಾನೆ ಈ ತಿಂಗಳಲ್ಲಿ. ಅದಕ್ಕಾಗಿ ನಾವು ನಮ್ಮನ್ನು ಸಿದ್ಧ ಮಾಡಿಕೊಳ್ಳೋಣ. ಈ ತಿಂಗಳಲ್ಲಿ ನಾವು ಧ್ಯಾನಿಸಬೇಕಾದಂಥ, ನಾವು ಸಿದ್ಧರಾಗಬೇಕಾದಂಥ ದೇವರ ವಾಗ್ದಾನ ವಾಕ್ಯಗಳಲ್ಲಿ ನಮ್ಮ ಶ್ರದ್ಧೆಯನ್ನು ತಿರುಗಿಸೋಣ. ದೇವರು ಒಂದು ವಾಗ್ದಾನ ಮಾಡುವುದಾದರೆ ನಾವು ಅದರಲ್ಲಿ ಸಿದ್ಧರಾಗಬೇಕೆಂಬುದಾಗಿ ಕರ್ತನ ಚಿತ್ತವಾಗಿದೆ. ಬನ್ನಿರಿ, ಹಾಗಾದರೆ ಕೀರ್ತನೆಗಳ ಪುಸ್ತಕ ನೂರ ಏಳು ಮೂವತ್ತೇಳು ಮೂವತ್ತೆಂಟು ವಾಕ್ಯಕ್ಕೆ ನಮ್ಮ ಶ್ರದ್ಧೆಯನ್ನು ತಿರುಗಿಸೋಣ. ಅಲ್ಲಿ ನಾವು ನೋಡುತ್ತೇವೆ, ಅವರು ಹೊಲಗಳನ್ನು ಅಗೆದು ತೋಟಗಳನ್ನು, ದ್ರಾಕ್ಷಾ ತೋಟವನ್ನು ಸಿದ್ಧ ಮಾಡಿದರು. ಅದು ಬಹಳ ಫಲವನ್ನು ಕೊಡುತ್ತೆ ಎಂಬುದಾಗಿ ನಾವು ನೋಡ್ತೇವೆ. ಇಂಗ್ಲೀಷಲ್ಲಿ ನಾವು ನೋಡ್ತೇವೆ, and they sow fields and plant vineyards that they may yield a fruitful harvest. He also blesses them and they multiply greatly, and he does not let their cattle decrease. ಗಮನಿಸಿರಿ ಈ ವಾಗ್ದಾನ ವಾಕ್ಯವನ್ನು. ಅವರು ಮಾಡಿದ ಬಿತ್ತಿದಂಥ ಬೀಜಗಳಿಗೆ, ಅವರು ಮಾಡಿದ ಕೆಲಸಕ್ಕೆ ಬಹಳಷ್ಟು ಪ್ರತಿಫಲವನ್ನು, ಒಂದು ಕೊಯ್ಯುವಿಕೆಯನ್ನು ಅವರು ಕಂಡರೆಂಬುದಾಗಿ ನಾವು ನೋಡ್ತೇವೆ. ದೇವರು ಅವರನ್ನು ಅನುಗ್ರಹಿಸಿದರ ಅನುಗ್ರಹಿಸಿದ್ದರಿಂದ ಅವರು ಹೆಚ್ಚಿದರೆಂಬುದಾಗಿ ನಾವು ನೋಡ್ತೇವೆ. ಅವರಿಗೆ ಇರುವ ದನ ಕರುಗಳನ್ನು ದೇವರು ಕಾಯ್ದನು, ಅದರಲ್ಲಿ ಯಾವುದು ಕಮ್ಮಿಯಾಗಲಿಲ್ಲ. ಪ್ರಿಯರೇ, ಈ ವಾಗ್ದಾನ ವಾಕ್ಯಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಮಾಡ್ತೇನೆ. ಈ October ತಿಂಗಳು ನಿಮ್ಮ ಜೀವಿತದಲ್ಲಿ ನಾಲ್ಕು ಕಾರ್ಯಗಳನ್ನು ಕರ್ತನು ವಿಶೇಷವಾಗಿ ಮಾಡುವುದಕ್ಕಾಗಿ ಬರ್ತಾ ಇದ್ದಾನೆ. ಗಮನಿಸಿರಿ, ನಾಲ್ಕು ಕಾರ್ಯಗಳು. ಈ ಓದಿದಂಥ ವಾಕ್ಯವನ್ನು ನೀವು ಗಮನಿಸಿ ಓದುವುದಾದರೆ, ಇದರ ಪಶ್ಚಾತ್ತಲ, ಇದಾಗಿರುವಂಥ ವಾಕ್ಯ ನೆಲೆಗೊಂಡಿರುವಂಥ ಭಾಗವನ್ನು ನೀವು ಧ್ಯಾನಿಸುವುದಾದರೆ, ದೇವರ ಸಂರಕ್ಷಣೆ, ದೇವರ ಒದಗಿಸುವಿಕೆಯ ಬಗ್ಗೆ ನಾವು ನೋಡುವುದಕ್ಕೆ ಸಾಧ್ಯ. So God's care and God's protection. ಕರ್ತನು ನಮ್ಮನ್ನು ಕೇರ್ ಮಾಡುವವನಾಗಿದ್ದಾನೆ, ನಮ್ಮನ್ನು ಸಂರಕ್ಷಿಸುವವನಾಗಿದ್ದಾನೆ. ಪ್ರಿಯರೇ, ಈ ಎರಡು ವಾಕ್ಯಗಳಲ್ಲಿ ವಾಕ್ಯಗಳಲ್ಲಿ ಒಳಗೊಂಡಿರುವಂಥ ನಾಲ್ಕು ವಿಷಯಗಳನ್ನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಈ ನಾಲ್ಕು ಕಾರ್ಯಗಳು ಈ October ತಿಂಗಳಲ್ಲಿ ನಿಮ್ಮ ಜೀವಿತದಲ್ಲಿ ಕರ್ತನು ನಡೆಸುವವನಾಗಿದ್ದಾನೆ. ನಾವು ನಂಬೋಣ, ಕರ್ತನು ಶ್ರೇಷ್ಠ ಕಾರ್ಯವನ್ನು ಮಾಡುವವನಾಗಿದ್ದಾನೆ. ಒಂದನೆಯದು, ದೇವರು ನಮ್ಮ ಜೀವಿತದಲ್ಲಿ ನಡೆದ ಎಲ್ಲ ಅನುಭವಗಳಿಗೆ ವಿರುದ್ಧವಾದಂಥ ಒಂದು ಆಶೀರ್ವಾದ, ಶುಭವನ್ನು ಕರ್ತನು ಕೊಡುವವನಾಗಿದ್ದಾನೆ. ಗಮನಿಸಿರಿ, ಅಲ್ಲಿ ಮೂವತ್ತ ಮೂರನೇ ವಾಕ್ಯದಿಂದ ನೀವು ಗಮನಿಸುವಾಗ ದೇವರು ಜಲ ಇರುವಂಥ, ನದಿಗಳಿರುವಂಥ ಊರನ್ನು ಜಲವಿಲ್ಲದೆ ಮಾಡದ ಮಾಡಿದನೆಂಬುದಾಗಿಯೋ, ಇಲ್ಲ ಜನರಿರುವಂಥದ್ದನ್ನು ಜನರಿಲ್ಲದೆ ಇರುವಂತೆ ಒಂದು ಶಾಪವಾಗಿ ಒಂದು ನ್ಯಾಯ ತೀರ್ಪಿನ ವಾಕ್ಯಗಳನ್ನು ಮೂವತ್ತ್ಮೂರು ಮೂವತ್ತ್ನಾಲ್ಕರಲ್ಲಿ ನಾವು ನೋಡ್ತೇವೆ. ಆದರೆ ಮೂವತ್ತೈದು ಮೂವತ್ತಾರುಗಳನ್ನು ಆರು ವಾಕ್ಯಗಳನ್ನು ಗಮನಿಸುವಾಗ ಆ ನೇರ ಆ ಅನುಭವ ಯಾರ ನಿಮಿತ್ತ, ದುಷ್ಟರ ನಿಮಿತ್ತ ದೇವರು ನಾಶ ಮಾಡಿದಂಥ, ಶಾಪ ಹಾಕಿದಂಥ, ನ್ಯಾಯ ತೀರ್ಪು ತೋರಿಸಿದಂಥ ಆ ಒಂದು ಪಟ್ಟಣ ಇಲ್ಲ ಆ ಒಂದು ದೇಶವನ್ನು ದೇವರು ಮರಳಿ ಫಲವತ್ತಾಗಿ ಮಾಡಿದಾಗಿ ನಾವು ನೋಡ್ತೇವೆ. ಹಾಗಾದರೆ ಈ ತಿಂಗಳು ಕಳೆದ ತಿಂಗಳುಗಳಲ್ಲಿ ನಿಮ್ಮ ಜೀವಿತದಲ್ಲಿ ಅನುಭವಿಸಿದ ನೋವುಗಳಿಗೆ ಬದಲಾಗಿ ಸಂತೋಷವನ್ನು ಕೊಡುವ ಸಮಯ ತಿಂಗಳಾಗಿದೆ. ದಾರಿದ್ರ್ಯಕ್ಕೆ ಬದಲಾಗಿ ಸಮೃದ್ಧಿ ಅನುಭವಿಸುವ ತಿಂಗಳಾಗಿದೆ. ರೋಗದ ನಿಮಿತ್ತ ಬಾಧೆ ಪಟ್ಟಿರುವುದಾದರೆ ಈ ತಿಂಗಳಲ್ಲಿ ನಿಮಗೆ ಸೌಖ್ಯದ, ಬಿಡುಗಡೆಯ, ಆರೋಗ್ಯದ ತಿಂಗಳಾಗಿ ದೇವರು ಮಾರ್ಪಡಿಸಿ. ನೀವೇನು ಅನುಭವಿಸಿದ್ರು ಅದಕ್ಕೆ ನೇರ ವಿರುದ್ಧವಾದಂಥ ನೇರ ದೇವರ ವಾಕ್ಯದ ಆಶೀರ್ವಾದದ ಅನುಭವಗಳಾಗಿ ದೇವರದನ್ನು ಮಾರ್ಪಡಿಸುವವನಾಗಿದ್ದಾನೆ. ಒಂದು ಪಕ್ಷ ನೀವು ಸಾಲದಲ್ಲಿರುವುದಾಗಿದ್ದರೆ ಈ ತಿಂಗಳಲ್ಲಿ ದೇವರು ನಿಮ್ಮ ಸಾಲವನ್ನು ಮಾರ್ಪಡಿಸಲು ಕರ್ತನು ಶಕ್ತನಾಗಿದ್ದಾನೆ, ನೇರ ತಿರುಗಿಸುವವನಾಗಿದ್ದಾನೆ. He is going to reverse all your bad situation to good. ಅದು ಒಂದನೇ ಕಾರ್ಯ. ಎರಡನೇ ಕಾರ್ಯವನ್ನು ನಾವು ಗಮನಿಸೋಣ. ದೇವರು ದೊಡ್ಡ ಕೊಯ್ಯುವಿಕೆ, ಗ್ರೇಟ್ ಹಾರ್ವೆಸ್ಟನ್ನು ಕೊಡ್ತಾನೆ, ಕೊಯ್ಯುವಿಕೆಯನ್ನು ಕೊಡ್ತಾನೆ. ಅನೇಕ ತಿಂಗಳುಗಳು ನೀವು ಬಿತ್ತಾ ಇದ್ದೀರಿ, ಪ್ರಾರ್ಥನೆಯ ಕಣ್ಣೀರನ್ನು ನೀವು ಬಿತ್ತಾ ಇದ್ದೀರಿ, ಆದರೆ ಫಲವನ್ನು ಕಾಣ್ತಾ ಇಲ್ಲ. ಈ October ತಿಂಗಳು ಕೊಯ್ಯುವಂಥ ತಿಂಗಳಾಗಿದೆ. ನೀವು ಬಿತ್ತಿದಂಥ ಬೀಜ, ನೀವು ಬಿತ್ತಿದಂಥ ಪ್ರಾರ್ಥನೆ, ನೀವು ಇಟ್ಟಂಥ ಕಣ್ಣೀರಿಗೆ, ನೀವು ಮಾಡಿದಂಥ ಪ್ರಯತ್ನಗಳಿಗೆ ಪ್ರತಿಫಲವನ್ನು ಕಂಡುಕೊಳ್ಳುವಂಥ ತಿಂಗಳಾಗಿದೆ ಈ October ತಿಂಗಳು. ಗಮನಿಸ್ರಿ, ಈ ಗ್ರೇಟ್ ಹಾರ್ವೆಸ್ಟ್ ಚಿಕ್ಕದಾಗಿ ಅಲ್ಲ, ದೊಡ್ಡ ರೀತಿಯಾಗಿ, ದೊಡ್ಡ ಮಟ್ಟದಲ್ಲಿ ದೇವರು ನಿಮಗೆ ಹಾರ್ವೆಸ್ಟನ್ನು, ಕೊಯ್ಯುವಿಕೆಯನ್ನು ಕರ್ತನು ಕೊಡುವವನಾಗಿದ್ದಾನೆ. ಯಾವಾಗ ಕೊಯ್ಯುವಿಕೆ ಉಂಟಾಗುತ್ತೋ ಆ ಕಾಲಗಳೆಲ್ಲ ಸಂತೋಷದ ಸಮೃದ್ಧಿಯ ಕಾಲವಾಗಿದೆ. ಕೊಯ್ಯುವ ಕಾಲ, harvest season is a season of great joy and celebration. I prophesy over your life. There is going to be a season of joy and celebration in your life. ನಿನ್ನ ಜೀವಿತದಲ್ಲಿ ಒಂದು ಸಂತೋಷದ, ಒಂದು ಆನಂದದ ಒಂದು ಸಮಯವನ್ನು ಈ ತಿಂಗಳಲ್ಲಿ ನೀನು ಕಾಣುವುದಕ್ಕೆ ಸಾಧ್ಯ. ದೇವರ ವಾಕ್ಯವು ಅದು ಫಲಿಸದೆ ಹೋಗುವುದಿಲ್ಲ.
ಗಮನಿಸ್ರಿ, ಮೂರನೇ ಕಾರ್ಯವನ್ನು ಕರ್ತನು ಮಾಡುವಂಥದ್ದು ಅದರ ಮೂವತ್ತೆಂಟನೇ ವಾಕ್ಯದಲ್ಲಿ ನಾವು ನೋಡ್ತೇವೆ. ಆತನು ಅವರನ್ನು ಅನುಗ್ರಹಿಸಿದಾಗ ಅವರು ಅತಿ ಹೆಚ್ಚಾಗಿ ಬೆಳೆದರೆಂಬುದಾಗಿ. ಒಂದು ಪಕ್ಷ ಮಕ್ಕಳಿಲ್ಲದೆ, ನಿನ್ನ ಮನೆಯಲ್ಲಿ ಸಮೃದ್ಧಿ ಇಲ್ಲದೆ, ನಿನ್ನ ಮನೆಯಲ್ಲಿ ಒಂದು ಬೆಳವಣಿಗೆ ಇಲ್ಲದೆ ನೀನು ಕಾ ನೀನು ಅನುಭವಿಸಿದಂಥ ಕಾಲಗಳಾಗಿರಬಹುದು. ಆದರೆ ಈ October ತಿಂಗಳು ನಿನ್ನ ಜೀವಿತದಲ್ಲಿ ದೇವರು ನಿನ್ನನ್ನು ಅನುಗ್ರಹಿಸುವ ತಿಂಗಳು, ಅನುಗ್ರಹಿಸಿದ ಸಮಯ, ದೇವರ ಆಶೀರ್ವಾದ ಹೊಂದಿದ ವ್ಯಕ್ತಿಯಾಗಿದೆಯಾ ನೀನು. ಒಂದು ಮನೆಯಲ್ಲಿ ಒಂದು ಸಮೃದ್ಧಿ, ಕುಟುಂಬದಲ್ಲಿ ಒಂದು ಸಮೃದ್ಧಿ, ಕುಟುಂಬದಲ್ಲಿ ಒಂದು ಬೆಳವಣಿಗೆಯನ್ನು ನೀನು ಕಾಣುವುದಕ್ಕಾಗಿ ಹೋಗ್ತಾ ಇದೀಯ. ನಿನ್ನ ಮನೆಯಲ್ಲಿರುವಂಥ ಶೂನ್ಯತೆಗಳನ್ನು ಕರ್ತನು ನೀಗಿಸುವವನಾಗಿದ್ದಾನೆ. ಗಮನಿಸ್ರಿ, ಮೂವತ್ತೆಂಟನೇ ವಾಕ್ಯ, ಆತನು ಅವರನ್ನು ಅನುಗ್ರಹಿಸಿದಾಗ ಬಹಳ ಹೆಚ್ಚಾಗಿ ಫಲಿಸಿದರು. ನೀನು ಬಹಳ ಫಲ ಕೊಡುವಂಥ ಒಂದು ಸಮಯವಾಗಿದೆ, ಒಂದು ತಿಂಗಳಾಗಿದೆ ಈ October ತಿಂಗಳು. ನಾಲ್ಕನೆಯದು, ದೇವರ ವಾಕ್ಯ ಹೇಳ್ತದೆ, ಆತನು ಅವರ ದನ ಕುರಿಗಳನ್ನು ಕಾಪಾಡಿದನು, ಅದರಲ್ಲಿ ಒಂದು ಕಮ್ಮಿ ಆಗಲಿಲ್ಲ. ಆಗಿನ ಕಾಲದಲ್ಲಿ ದನ ಕುರಿಗಳೆಲ್ಲ ಒಂದು ಸಂಪತ್ತಾಗಿತ್ತು, ಒಂದು ಆಸ್ತಿಯಾಗಿತ್ತು, ಅವರಿಗೆ ದೇವರು ಕೊಟ್ಟಂಥ ಆಶೀರ್ವಾದವಾಗಿತ್ತು. ದೇವರು ನಿನಗೆ ಕೊಟ್ಟಂಥ ಆಶೀರ್ವಾದಗಳನ್ನು ಕಳ್ಳನು ಕದ್ದುಕೊಳ್ಳುವುದಕ್ಕೆ ದೇವರು ಬಿಡುವುದಿಲ್ಲ, ವೈರಿಯು ಕದ್ದುಕೊಳ್ಳುವುದಕ್ಕೆ ದೇವರು ಬಿಡುವುದಿಲ್ಲ. ದೇವರು ಅದನ್ನು ಸಂರಕ್ಷಿಸುವವನಾಗಿದ್ದಾನೆ. ನಿನಗಿರುವಂಥವುಗಳನ್ನು ಕರ್ತನು ಸಂರಕ್ಷಿಸುತ್ತಾನೆ. ಕರ್ತನು ಅದರಲ್ಲಿ ಯಾವುದು ಕೂಡ ಕಮ್ಮಿಯಾಗದೆ, ಅದರಲ್ಲಿ ಯಾವುದು ಕೂಡ ಸೈತಾನನು ದೋಚಿಕೊಂಡು ಹೋಗುವುದಕ್ಕೆ ಬಿಡದೆ, ಕರ್ತನು ತಾನೇ ನಿನಗಿರುವಂಥವುಗಳು, ನಿನ್ನ ಮನೆಯನ್ನು, ನಿನ್ನ ಕುಟುಂಬವನ್ನು, ನಿನ್ನ ಮಕ್ಕಳನ್ನು, ನಿನಗೆ ದೇವರು ಕೊಟ್ಟ ಆಸ್ತಿಯನ್ನು, ದೇವರು ನಿನಗೆ ಕೊಟ್ಟ ಆಶೀರ್ವಾದಗಳನ್ನು ಕರ್ತನು ಕಾದುಕೊಂಡು ಅದರಲ್ಲಿ ಯಾವುದು ಕಮ್ಮಿ ಇಲ್ಲದ ಹಾಗೆ ಕರ್ತನು ನಡೆಸಲು ಕರ್ತನು ಶಕ್ತನಾಗಿದ್ದಾನೆ. ನಾಲ್ಕು ವಿಷಯಗಳು ಪ್ರಿಯರೇ, ನಾಲ್ಕು ಕಾರ್ಯಗಳು ಈ ಎರಡು ವಾಕ್ಯದಿಂದ ಕರ್ತನು ಹೇಳ್ತಾ ಇದ್ದಾನೆ. ನಿನ್ನ ಜೀವಿತ ಸ್ಥಿತಿಗಳನ್ನು ಮಾರ್ಪಡಿಸುವವನಾಗಿದ್ದಾನೆ, ಹೊಸ ಕಾರ್ಯವನ್ನು ಮಾಡುವವನಾಗಿದ್ದಾನೆ. ಎರಡನೆಯದು, ಆತನು ಸಮೃದ್ಧಿಕರವಾದಂಥ ಕೊಯ್ಯುವಿಕೆಯನ್ನು ಕರ್ತ ನಿಮ್ಮ ಜೀವಿತದಲ್ಲಿ ಕೊಡುವವನಾಗಿದ್ದಾನೆ. ಮೂರನೆಯದು, ಆತನು ನಿನ್ನನ್ನು ಹೆಚ್ಚಿಸುವಂಥ ದೇವರಾಗಿದ್ದಾನೆ. ನಾಲ್ಕನೆಯದು, ನಿನಗಿರುವಂಥವುಗಳನ್ನು ಕಾಪಾಡಿ ಯಾವುದು ಕೂಡ ನಿನಗೆ ನಷ್ಟವಾಗುವುದಿಲ್ಲ. ನಷ್ಟದ ಕಾಲಗಳು ಕಳೆಯಿತು, ನಿನ್ನ ಮನೆಗೆ ಬರುವಂಥ ಕಾಲಗಳಾಗಿದೆ, ನಿನ್ನ ಮನೆಗೆ ಆಶೀರ್ವಾದಗಳು ಬರುವಂಥ ಕಾಲವಾಗಿದೆ. ಈ October ತಿಂಗಳಲ್ಲಿ ಕರ್ತನು ದೊಡ್ಡ ವ್ಯತ್ಯಾಸವನ್ನು ಕೊಡ್ತಾನೆ. ಕರ್ತನ ಮೇಲೆ ಆಶ್ರಯಿಸು, ಕರ್ತನು ನಿಮ್ಮನ್ನು ಕೈ ಬಿಡುವವನಲ್ಲ. ಕರ್ತನು ತಾನೇ ಈ October ತಿಂಗಳಲ್ಲಿ ಈ ನಾಲ್ಕು ರೀತಿಯಾದಂಥ ಆಶೀರ್ವಾದಗಳಿಂದ ದೇವರು ನಿಮ್ಮನ್ನು ತುಂಬಿಸಲಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.